Hi friends, welcome back to Prakruthi Halli Vlogs.
Friends, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಹಾಗಾಗಿ ನಮ್ಮನೆಯಲ್ಲಿ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿದೀವಿ ಅಂತ ನಿಮಗೆ ಒಂದು ಸಣ್ಣ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇವೆ ನೋಡಿ. ಅಮ್ಮ ದೇವರಿಗೆಲ್ಲ ಅಲಂಕಾರ ಮಾಡಿದ್ದಾಳೆ. ಹಾಗೆಯೇ ಲಕ್ಷ್ಮಿ ಲಕ್ಷ್ಮೀ ದೇವರನ್ನು ನೋಡಿ ಇಟ್ಟು ಕಳಸದಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದಾಳೆ.
ಈ ಪೂಜೆ ಮುಗಿಸಿ ಮತ್ತೆ ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿಂದ ಮತ್ತೊಂದು ದೇವಸ್ಥಾನಕ್ಕೆ ಹೋಗಬೇಕು. ವರಮಹಾಲಕ್ಷ್ಮಿ ದಿನ ಹಬ್ಬದ ದಿನ ಹೆಚ್ಚಾಗಿ ಹಾಗೆ ಅಲ್ಲ ದೇವಸ್ಥಾನಕ್ಕೆ ಹೋಗುವುದು.
ದೇವಿ ದೇವಸ್ಥಾನ ಎಲ್ಲಿದೆ ಅಂತ ಹೋಗೋದು, ಇದೆ ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಅಲ್ಲಿಗೆ ಹೋಗಿ ಆಮೇಲೆ ಕೋಟಕ್ಕೆ ಹೋಗ್ಬೇಕು ನಾವು. ಅಲ್ಲಿ ಅಮೃತೇಶ್ವರಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಬೇಕು.
ಈಗ ಪೂಜೆ ನೋಡ್ಕೊಂಡು ಬರೋಣ ಬನ್ನಿ.
ಪೂಜೆ ಮಂಗಳಾರತಿ ಎಲ್ಲ ಮುಗ್ದಿದೆ ನೋಡಿ, ಹೇಗೆ ಅಲಂಕಾರ ಮಾಡಿದ್ದಾಳೆ ಅಮ್ಮ ಅಂತ ಹೇಳಿ.
ನಾವು ತುಂಬ ಗ್ರ್ಯಾಂಡಾಗಿ ಆಚರಿಸುವುದಿಲ್ಲ, ನಮ್ಮ ಎಷ್ಟಾಗತ್ತೆ ಅಷ್ಟು ಆಚರಿಸುವುದು.
ಅದೇ ಸಿಂಪಲ್ ಆಗಿಯೇ ನಾವು ವರಮಹಾಲಕ್ಷ್ಮಿ ಹಬ್ಬ ಆಚರಿಸೋದು ನೋಡಿ ಇಷ್ಟೇ.
ಒಂದೊಂದು ಕಡೆ ಒಂದೊಂದು ರೀತಿ ಆಚರಿಸ್ತಾರೆ. ನಮ್ಮೂರಲ್ಲಿ ನಾವು ಹೀಗೆ ಆಚರಿಸ್ತೇವೆ ಅಷ್ಟೆ. ನೋಡಿ ನೆಕ್ಸ್ಟ್
ಈಗ ನೋಡಿ, ನಾವು ನಮ್ಮ ಮನೆ ಹತ್ರ ಇರುವ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಅಲ್ಲಿ ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ.
ರೆಡಿ ಮಾಡ್ಕೊಳ್ತಾ ಇದ್ರು.
ಇಲ್ಲಿ ನಾವು ಪ್ರತಿ ಶುಕ್ರವಾರನೂ ಹೋಗ್ತೇವೆ. ಇವತ್ತಿಗೆ ವರಮಹಾಲಕ್ಷ್ಮೀ ಪೂಜೆ ಅಲ್ವಾ, ಹಾಗಾಗಿ ಬಂದಿದ್ದೇವೆ. ನೋಡಿ ದುರ್ಗಾ ಪರಮೇಶ್ವರ ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಹೇಳಿ.
ಇವತ್ತಿನ ಅಲಂಕಾರ ಹೆಂಗೆ ಮಾಡಿದ್ರು ಅಂತ ನೋಡಿ.
ತುಂಬ ಪವರ್ಫುಲ್ ದೇವರು ಇದು. ನಾವೇನೇ ಬೇಡ್ಕೊಂಡ್ರು ಎಲ್ಲ ನಾವು ಬೇಡ್ಕೊಂಡಿದ್ದೆಲ್ಲ ನೆರವೇರುತ್ತೆ.
ಹಾಗಾಗಿ ತುಂಬ ಜನ ನಂಬ್ತಾರೆ ದೇವಿಯನ್ನ.
ಹೌದು, ನಾವು ಅದಕ್ಕೆ ಶುಕ್ರವಾರ ಶುಕ್ರವಾರ ಪ್ರತಿ ಶುಕ್ರವಾರ ಹೋಗ್ತೀವಿ.
ಎಲ್ಲರೂ.
ಈಗ ನಾವು ದೇವ್ರ ಪೂಜೆನ ನೋಡ್ಕೊಂಡು ಬರೋಣ ಬನ್ನಿ. ಅಲ್ಲಿ ಪೂಜೆ ಮುಗಿಯಿತು. ಪೂಜೆ ಆಗಿ ಪ್ರಸಾದನೂ ಕೂಡ ಒಳ್ಳೆ ಆಯಿತು. ಅಲ್ಲಿಂದ ನಾವು ಸೀದಾ ಅಮೃತೇಶ್ವರಿ, ಕೋಟ ಅಮೃತೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ ನೋಡಿ ಇಲ್ಲಿ.
ಹಲವು ಮಕ್ಕಳ ತಾಯಿ ದೇವಸ್ಥಾನ. ಇಲ್ಲಿ ಎಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, ರಂಗೋಲಿಯಲ್ಲಿ ಪ್ರಜ್ಞಾ ಅಂತ ಹೇಳಿ ಹಂದಟ್ಟು ಆ ಹುಡುಗಿ ರಂಗೋಲಿಯಲ್ಲಿ ಅಮೃತೇಶ್ವರಿ ದೇವಿಯನ್ನು ಬಿಡಿಸಿದ್ದಾಳೆ. ತುಂಬ ಚೆನ್ನಾಗಿತ್ತು. ಬಹಳಷ್ಟು ಅಲ್ಲಿ ಬಂದವರೆಲ್ಲ ತುಂಬ ಚೆನ್ನಾಗಿತ್ತು, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಎಷ್ಟು ಚೆನ್ನಾಗಿದೆ ನೋಡಿ ರಂಗೋಲಿಯಲ್ಲಿ ಬಿಡಿಸಿದ್ದು. ತುಂಬ ಕಷ್ಟ ಇದು, ತುಂಬ ಪ್ರಾಕ್ಟೀಸ್ ಬೇಕು. ಹಾಗೇನೆ ಸುಮ್ಮನೆ ಎಲ್ಲ ಬಿಡಿಸ್ಲಿಕ್ಕೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ ಇದನ್ನು.
ಹಾಗೆ ಒಳಗೆಲ್ಲ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ರಶ್ ಇದ್ದಿತ್ತು. ಈಚೆ ಸೈಡು ಲಕ್ಷ್ಮೀನ ಕುಳಿಸಿದ್ರು, ಹಾಗಾಗಿ ನಾವು ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ತು. ಇವತ್ತಿನ ನಮ್ಮ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.